ಇದೇ ತಿಂಗಳು ಪ್ರೇಮ್ ಹೊಸ ಸಿನಿಮಾದ ಟೈಟಲ್ ಲಾಂಚ್ ಆಗಲಿದೆ. ಎಸ್, ದಿ ವಿಲನ್ ಸಿನಿಮಾದ ನಂತರ ಪ್ರೇಮ್ ತಮ್ಮ ನಿರ್ದೇಶನದ ಹೊಸ ಸಿನಿಮಾವನ್ನ ಶುರು ಮಾಡ್ತಿದ್ದಾರೆ. ಈ ಸಿನಿಮಾದ ಟೈಟಲ್ ಅನ್ನ ಇದೇ ತಿಂಗಳು ಅನೌನ್ಸ್ ಮಾಡಲಿದ್ದಾರೆ. ಪ್ರೇಮ್ ತಮ್ಮ ಹೊಸ ಸಿನಿಮಾದ ಬಗ್ಗೆ ಫೇಸ್ಬುಕ್ ಅಕೌಂಟ್ ನಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ ಸಿನಿಮಾದ ಟೈಟಲ್ ಮತ್ತೆ ಫಸ್ಟ್ ಲುಕ್ ಇದೇ ತಿಂಗಳ 31ರಂದು ರಿಲೀಸ್ ಆಗಲಿದೆ. ಮುಂದಿನ ಭಾನುವಾರ ಸಂಜೆ 7 ಗಂಟೆಗೆ ಟೈಟಲ್ ಮತ್ತೆ ಫಸ್ಟ್ ಲುಕ್ ಹೊರಬೀಳಲಿದೆ. ಅಂದಹಾಗೆ ಈ ಸಿನಿಮಾದ ಮೂಲಕ ನಟಿ ರಕ್ಷಿತಾ ಸಹೋದರ ಅಭಿಷೇಕ್ ಲಾಂಚ್ ಆಗ್ತಿದ್ದಾರೆ. ಅವರ ಮೊದಲ ಸಿನಿಮಾವನ್ನ ಪ್ರೇಮ್ ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ. ರಕ್ಷಿತಾ ಫಿಲ್ಮ್ ಫ್ಯಾಕ್ಟರಿ ಬ್ಯಾನರ್ ನಲ್ಲಿ ಸಿನಿಮಾ ಲಾಂಚ್ ಆಗಲಿದೆ. ರಕ್ಷಿತಾ ಸಹೋದರ ಈ ಹಿಂದೆ ದಿ ವಿಲನ್ ಹಾಡ್ನಲ್ಲಿ ಕಾಣಿಸಿಕೊಂಡಿದ್ರು. ಜೊತೆಗೆ ಪ್ರೇಮ್ ನಿರ್ದೇಶನದ ಕೆಲ ಸಿನಿಮಾಗಳಿಗೆ ಕೆಲಸ ಮಾಡಿದ್ರು. ಈ ಸಿನಿಮಾಗೆ ಎಕ್ಸ್ಕ್ಯೂಸ್ ಮೀ ಅನ್ನೋ ಹೆಸರು ಇಡಲಾಗಿದೆ ಅನ್ನೋ ಸುದ್ದಿ ಇದೆ. ಆದ್ರೆ ಇದೆಲ್ಲಾ ಪ್ರಶ್ನೆಗೆ ಉತ್ತರ ಮಾರ್ಚ್ 31ಕ್ಕೆ ಸಿಗತ್ತೆ. ಇನ್ನು ಈಗ ಪ್ರೇಮ್ ಪಿಕ್ಚರ್ ಅಲ್ಲ, ರಕ್ಷಿತಾ ಫಿಲ್ಮ್ ಫ್ಯಾಕ್ಟರಿಯಲ್ಲಿ ಹೊಸ ಸಿನಿಮಾ. ಜೋಗಿ ಪ್ರೇಮ್ Sandalwood ನ ಖ್ಯಾತ ನಿರ್ದೇಶಕರಲ್ಲಿ ಒಬ್ರು. ನಿರ್ದೇಶನದ ಜೊತೆಗೆ ನಟ, ಸಾಹಿತಿ, ಗಾಯಕ ಮತ್ತೆ ನಿರ್ಮಾಪಕ ಕೂಡ ಆಗಿದ್ದಾರೆ. ಈವರೆಗೆ ಸುಮಾರು 7 ಸಿನಿಮಾಗಳಿಗೆ ಪ್ರೇಮ್ ಆಕ್ಷನ್ ಕಟ್ ಹೇಳಿದ್ದಾರೆ. ದಿ ವಿಲನ್ ಸಿನಿಮಾ ನಿರ್ದೇಶನದ ನಂತರ ಈಗ ಪತ್ನಿ ರಕ್ಷಿತಾ ಅವರ ಸಹೋದರ ಅಭಿಷೇಕ್ ಚೊಚ್ಚಲ ಸಿನಿಮಾಗೆ ನಿರ್ದೇಶನ ಮಾಡೋ ತಯಾರಿಯನ್ನ ಮಾಡ್ಕೋತಿದ್ದಾರೆ. ಪ್ರೇಮ್ ಮುಂದಿನ ಸಿನಿಮಾ ಅವರ ಹೋಮ್ ಬ್ಯಾನರ್ ನಲ್ಲೇ ಮೂಡಿ ಬರುತ್ತೆ. ತಮ್ಮ ನಿರ್ಮಾಣ ಸಂಸ್ಥೆ ಆದ್ರೂ ಅದಕ್ಕೆ ಪ್ರೇಮ್ ಪಿಕ್ಚರ್ ಅನ್ನೋ ಹೆಸರು ಮಾತ್ರ ಇರೋದಿಲ್ಲ. ಯಾಕಂದ್ರೆ ಪ್ರೇಮ್ ಪಿಕ್ಚರ್ ಬದಲು ರಕ್ಷಿತಾಸ್ ಫಿಲ್ಮ್ ಫ್ಯಾಕ್ಟರಿ ಹೆಸರಿನ ನಿರ್ಮಾಣ ಸಂಸ್ಥೆಯಲ್ಲಿ ಪ್ರೇಮ್ ಸಿನಿಮಾ ಮಾಡ್ತಿದ್ದಾರೆ. ಹಿಂದಿನ ಪ್ರೇಮ್ ಅವರ ನಿರ್ಮಾಣ ಸಂಸ್ಥೆಯನ್ನ ಪತ್ನಿ ರಕ್ಷಿತಾ ಅವರೇ ನೋಡ್ಕೊಳ್ತಾ ಇದ್ರು. ಆದ್ರೆ ಈಗ ರಕ್ಷಿತಾಸ್ ಫಿಲ್ಮ್ ಫ್ಯಾಕ್ಟರಿ ಕೂಡ ಶುರುವಾಗಿದೆ. ಈಗ ಹೊಸದಾಗಿ ಶುರುವಾಗಿರೋ ರಕ್ಷಿತಾಸ್ ಫಿಲ್ಮ್ ಫ್ಯಾಕ್ಟರಿ ಪ್ರೇಮ್ ಪಿಕ್ಚರ್ಸ್ ನ ಬದ್ಲಿ ಹೆಸರೋ ಅಥವಾ ಹೊಸ ನಿರ್ಮಾಣ ಸಂಸ್ಥೆಯೋ ಗೊತ್ತಿಲ್ಲ. ಪ್ರೇಮ್ ಮುಂದಿನ ಸಿನಿಮಾದ ಫಸ್ಟ್ ಲುಕ್ ಮತ್ತೆ ಟೈಟಲ್ ಅನ್ನ ಇದೇ ತಿಂಗಳು 31ರಂದು ಅನೌನ್ಸ್ ಮಾಡ್ತಾರೆ. ಈ ಸಿನಿಮಾದ ಜೊತೆಗೆ ರಕ್ಷಿತಾಸ್ ಫಿಲ್ಮ್ ಫ್ಯಾಕ್ಟರಿ ಅನ್ನೋ ಹೊಸ ಹೆಸರಿನ ನಿರ್ಮಾಣ ಸಂಸ್ಥೆ ಕೂಡ ಮುಂದುವರಿಯತ್ತೆ. ಅಂದಹಾಗೆ ಪ್ರೇಮ್ ಪಿಕ್ಚರ್ ಶುರುವಾಗಿದ್ದು 2011ರಲ್ಲಿ. ಮೊದಲು ಜೋಗಯ್ಯ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದ ಪ್ರೇಮ್ ಪಿಕ್ಚರ್ ನಂತರ DK ಸಿನಿಮಾಗೂ ಕೂಡ ಬಂಡವಾಳ ಹಾಕಿತ್ತು.